ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ FLN ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಎಂಬುದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ನಾವು monthly wise ಅಂದರೆ ತಿಂಗಳುವಾರು ಕಲಿಕಾ ಫಲವನ್ನು ಹಂಚ್ಕೋಬೇಕು. ಅಂದರೆ ಈ ತಿಂಗಳಲ್ಲಿ ಯಾವ ಕಲಿಕಾ ಫಲಗಳನ್ನು ತೆಗೆದುಕೊಂಡಿದ್ದೆ, ಅದರಲ್ಲಿ ಏನೇನು ಮಾಡಿಸಿದೆ ಅಂತ ಈ ರೀತಿಯಾಗಿ ಬರ್ಕೋಬೇಕು. ಇಲ್ಲಿ ನಾನು ಜೂನ್ ತಿಂಗಳಲ್ಲಿ 2 ಕಲಿಕಾ ಫಲಗಳನ್ನು ತಗೊಂಡಿದ್ರ ಬಗ್ಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಮೊದಲನೇ ವಾರ ಯಾವ ಆ್ಯಕ್ಟಿವಿಟಿ ಮಾಡಿಸೋದು, ಎರಡನೇ ವಾರ ಯಾವ ಆ್ಯಕ್ಟಿವಿಟಿ, ಮೂರನೇ ವಾರ ಯಾವ ಆ್ಯಕ್ಟಿವಿಟಿ, ನಾಲ್ಕನೇ ವಾರ ಯಾವ ಆ್ಯಕ್ಟಿವಿಟಿ, ಈ ಥರ ಬರ್ಕೋಬೇಕು. ಇಲ್ಲಿ 10N ಮತ್ತು 11N ಎರಡು ಕಲಿಕಾ ಫಲಗಳು ಸೇರಿ ನಾನು ಒಟ್ಟು 10 ಪ್ರಶ್ನೆಯನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಅದರಲ್ಲಿ 5 ಪ್ರಶ್ನೆ 10N ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಮತ್ತು 5 ಪ್ರಶ್ನೆ 11N ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ತಗೊಂಡಿರೋದು. 1ರಿಂದ 5 ಪ್ರಶ್ನೆ ಏನಿದೆ ಇದು 10N ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ, ಅಂದರೆ 1ರಿಂದ 99ರವರೆಗಿನ ಸಂಖ್ಯೆಯನ್ನು ಎಣಿಸುವರು ಅಥವಾ ಸಂಖ್ಯಾರ್ಥವನ್ನು ಹೇಳುವರು ಅಂತ. ಮೊದಲನೇದು ನೋಡಿ, ನಿನ್ನ ತರಗತಿಯಲ್ಲಿ ಎಷ್ಟು ಕಿಟಕಿಗಳಿವೆ ಎಣಿಸಿ ಬರೆ. ಅದೇ ರೀತಿಯಾಗಿ ಅವರಿಗೆ ಒಂದಿಷ್ಟು ಹಳದಿ ಕ್ಯೂಬ್ಗಳನ್ನು, ಗಣಿತ ಕಿಟ್ನಲ್ಲಿರುವಂಥ ಹಳದಿ ಕ್ಯೂಬ್ಗಳನ್ನು ಕೊಟ್ಟು ನಿನಗೆ ಎಷ್ಟು ಹಳದಿ ಕ್ಯೂಬ್ಗಳನ್ನು ನೀಡಲಾಗಿದೆ ಎಣಿಸಿ ಬರೆ. ಅದೇ ರೀತಿಯಾಗಿ ನಿನ್ನ ಮನೆಯಲ್ಲಿರುವ ಹಸು, ಕುರಿ, ಕೋಳಿಗಳ ಸಂಖ್ಯೆ ಎಷ್ಟು, 6 ಮಣಿಗಳನ್ನು ಬಿಡಿಸು. ಅದು ಚಿತ್ರ ಯಾವ ರೀತಿಯಾದರೂ ಆಗಿರಲಿ, ಆದರೆ ಅಲ್ಲಿ ಸಂಖ್ಯೆ 6 ಇರಬೇಕು. 6 ಮಣಿಗಳನ್ನು ಬಿಡಿಸು. ಅದೇ ರೀತಿಯಾಗಿ 1ರಿಂದ 100ರವರೆಗಿನ ಸಂಖ್ಯೆಗಳನ್ನು ಬರೆ. ಈ ರೀತಿಯಾಗಿ 5 ಪ್ರಶ್ನೆಗಳನ್ನು ಗಣಿತದಲ್ಲಿ ಮೊದಲನೇ ಕಲಿಕಾ ಫಲಕ್ಕೆ ಸಂಬಂಧಿಸಿದ್ದು. ಅದೇ ರೀತಿಯಾಗಿ ಮುಂದಿನ 5 ಪ್ರಶ್ನೆಗಳನ್ನು ಸಂಖ್ಯಾ ವಿನ್ಯಾಸ ಮತ್ತು ಆಕೃತಿ ವಿನ್ಯಾಸ ರಚಿಸುವರು ಅಂತ ಏನಿದೆ, ಬುನಾದಿ ಸಂಖ್ಯಾಜ್ಞಾನದ ಎರಡನೇ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಇದೆ. ಅದರಲ್ಲಿ 1, 2, 3, 4 ಈ ಮುಂದಿನ ಸಂಖ್ಯೆಗಳನ್ನು ವಿದ್ಯಾರ್ಥಿ ಬರೀಬೇಕು. ಅದೇ ರೀತಿಯಾಗಿ ಇಲ್ಲಿ ಕೂಡ ಸಂಖ್ಯಾ ವಿನ್ಯಾಸವನ್ನು ಪೂರ್ತಿ ಮಾಡೋದು. ಇಲ್ಲಿ 8ನೇ ಪ್ರಶ್ನೆ ಏನಿದೆ ಇದು ಆಕೃತಿಯ ವಿನ್ಯಾಸ ಪೂರ್ತಿ ಮಾಡೋದು. ಇಲ್ಲಿ ಮುಂದಿನ ಒಂದು ಆಕೃತಿಯನ್ನು ಮಗು ಬಿಡಿಸಬೇಕು. 9ನೇದು ಇಲ್ಲೂ ಅಷ್ಟೇ ಮುಂದಿನ ಒಂದು ಚಿತ್ರವನ್ನು ಮಗು ಬಿಡಿಸಬೇಕು. 10ನೇದು ಅವರಿಗೆ ಇಷ್ಟವಾದ ಸಂಖ್ಯಾ ವಿನ್ಯಾಸ ಆದರೂ ಆಗಿರಲಿ, ಆಕೃತಿ ವಿನ್ಯಾಸ ಆಗಿರಲಿ, ಅವರಿಗೆ ಮನಸ್ಸಿಗೆ ಏನು ತೋಚುತ್ತೋ ಆ ವಿನ್ಯಾಸವನ್ನು ಬರೀಲಿಕ್ಕೆ ಕೊಟ್ಟಿರೋದು. ಈ ರೀತಿಯಾಗಿ ನಾವು ಎಷ್ಟು ಕಲಿಕಾ ಫಲಗಳನ್ನು ಒಂದು ತಿಂಗಳಿನಲ್ಲಿ ಆಯ್ಕೆ ಮಾಡ್ಕೋತೀವೋ ಅಷ್ಟು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಈ ರೀತಿಯ ಪ್ರಶ್ನೆಗಳನ್ನು ತೆಗೆದುಕೊಳ್ಬೇಕು. ಒಂದು ವೇಳೆ ಈ ಒಂದು ತಿಂಗಳಿನಲ್ಲಿ ನಮಗೆ ಈ ಕಲಿಕಾ ಫಲವನ್ನು ಸಾಧಿಸಲಿಕ್ಕೆ ಆಗಿಲ್ಲ ಅಂತಂದರೆ ಮತ್ತೆ ನೆಕ್ಸ್ಟ್ ಮಂತಲ್ಲಿ ಇದೇ ಕಲಿಕಾ ಫಲವನ್ನು ತೆಗೆದುಕೊಂಡು ಮತ್ತೆ ಈ ರೀತಿಯ ಚಟುವಟಿಕೆಗಳನ್ನು ಏನು ನಾವು ಕ್ರಿಯಾಯೋಜನೆಯಲ್ಲಿ ಬರ್ಕೊಂಡಿರ್ತೀವಿ ಆ ಚಟುವಟಿಕೆಗಳನ್ನು ಮತ್ತೆ ಪುನರಾವರ್ತನೆ ಮಾಡ್ತಾ ಹೋಗಬೇಕು. ಆಗ ಏನಾಗುತ್ತೆ, ಪ್ರತಿ ತಿಂಗಳು ಶಾಲಾ ಹಂತದ ನಮೂನೆಯನ್ನು ಭರ್ತಿ ಮಾಡಬೇಕು. ಈ ರೀತಿಯಾಗಿ ನಾವು ಕಲಿಕಾ ಫಲವಾರು ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿಕೊಂಡಾಗ ಅಲ್ಲಿ ಕಲಿಕಾ ಫಲವಾರು ರೂಬ್ರಿಕ್ಸ್ಗಳನ್ನು ಎಂಟ್ರಿ ಮಾಡ್ಕೊಳ್ಳೋಕ್ಕೆ ಸರಿಯಾಗುತ್ತೆ. ಒಂದು ವೇಳೆ ಮಗು ಇಲ್ಲಿ ಪ್ರಶ್ನೆಗಳಿಗೆ ಉತ್ತರ ಮಾಡಿದೆ, ಅದಕ್ಕೆ ಈ ಕಲಿಕಾ ಫಲ ಸಾಧಿಸಿದೆ ಅಂದರೆ ಅಲ್ಲಿ ನಾವು ಪಿ ಕೊಟ್ಕೋಬಹುದು. ರೂಬ್ರಿಕ್ಸನ್ನು ಶಾಲಾ ಹಂತದ ನಮೂನೆಯಲ್ಲಿ ಪಿ ಕೊಟ್ಕೋಬಹುದು. ಈ ರೀತಿಯಾಗಿ ನಾವು ಪ್ರತಿ ತಿಂಗಳು ಕೂಡ ಪ್ರಶ್ನೆ ಪತ್ರಿಕೆ ರೆಡಿ ಮಾಡ್ಕೋಬೇಕು, ಟೆಸ್ಟ್ ಮಾಡ್ಕೋಬೇಕು. ಬಂದಿರೋ ಒಂದು ಏನು ಪ್ರತಿಫಲ ಬಂದಿರುತ್ತೆ ಅದನ್ನು ರೂಬ್ರಿಕ್ಸ್ನಲ್ಲಿ, ಅಂದರೆ ಶಾಲಾ ಹಂತದ ನಮೂನೆಯಲ್ಲಿ ರೂಬ್ರಿಕ್ಸ್ಗಳನ್ನು ಎಂಟ್ರಿ ಮಾಡ್ಕೋಬೇಕು. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.